ಅಲ್ಲಿ ನೀ ಏನೀಗ ಪತ್ತ ರಿಪೇರಿ ಮಾಡಕ್ ಬಂದೀನ್?
ಪತ್ತ ಅಷ್ಟ ಅಲ್ಲಲೇ ಜಾನಕಿ, ಬ್ಯಾಂಕ್ ಲಾಕ, ಬೀಗ ಲಾಕ, ಗಾಡಿ ಲಾಕ್ ಸಹಿತ ಮಾಡ್ತೇನೆ.
ಹಾ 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 ಬಾ ಬಾ ಬಾ. ಹಾ
ಮತ್ತೆ ನಿಂದ ಏನಾರ ಕೊಪ್ಪಿ ರಿಪೇರಿ ಬಂದತೇನ ಅಂದೆ.
ಮತ್ತಂದ್ ರಿಪೇರಿ ಇದ್ದಲ್ಲೇ ನೀ ಯಾವಾಗ ಕೂಗಿದ್ ನೋಡು, ಅವ ಕೈಯಾಗ ಇಟ್ಕೊಂಡು ನಾವು ಓಡಾಡಿ ಬಂದಿನಮ್ಮ.
ಹೌದಾ?
ಹಾ
ಎಲ್ಲಿ ಮಾಡ್ಲಿ ಹೇಳ ಜಾನಕಿ? ಏನು ಇಲ್ಲ ನಿಂತು ಮಾಡ್ಲ, ಏನು ಮನೆಗೆ ಬಂದು ಕುಂತು ಮಾಡ್ಲ, ಏನು ಮಕ್ಕ ಮಲಗಿಸ್ ಮಾಡ್ಲ?
ಹೇ ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾ ಹುವಾ? ಏನು ಮಾಡ್ತೀನಿ
ಪತ್ತ ರಿಪೇರಿ.
ಹಿಂಗ್ರ ಹೇಳ. ನಿನ್ನ ನೀ ಎಟ್ಟ ಕೌನ್ಸಿಲ್ ಕೊಟ್ಟತಿ ಆ ನಮ್ಮನಿಗೆ ಯಾಪ ಕೊಡಬೇಡ. ಯಾಕಂತ ಹೇಳ, ಮೊದ್ಲಾ ಬರಗೆಟ್ಟಿಂತವ ಅಚ್ಚಿಗಿಸಿ ನಿಂತಿದ್ದು. ಹ್ಮ್ ಎಲ್ಲವೂ ಮಿಯ ಕಲ್ಪ ಪ್ಯಾನ ಇವು. ನೀ ಒಂದಂದೆ ಮತ್ತೆ ಬೇರೆ ವಿಚಾರ ಮಾಡ್ತಾರ ಅವರು. ಚೆನ್ನಾಗೆ ಬಿಡಿಸಿ ಬಿಡಿಸಿ ಹೇಳು. ನೀ ಸನ್ನಿ ಲಿಯೋನ್ ಪ್ಯಾನ, ಅದಕ್ಕ ಉದ್ದಾರ ಆಗೋಲಿ ನೀನು. ಸೋನು ಗುಣ ಪ್ಯಾನ್ ಹತ್ತಿನ ಉದ್ದಾರ ಹಾಕಿ ನೀನು. ಅಲ್ಲಿ ಯಾಕೆ ಬರ್ತಿ? ಎಲ್ಲಿ ಬರಬೇಡ, ನೀ ಇಲ್ಲೇ ಬಾ. ಇಲ್ಲಿ ತಂದಿ ನೋಡಿ, ನೀ ರಿಪೇರಿ ಮಾಡ್ ಮಾಮ.
ಇದು ಏನ್ ಲೇ ಜಾನಕಿ,
ಕೈಯಾಗ್ರ ಹಿಡ್ಕೋ.
ಇದು ಏನ್ ಲೇ ಜಾನಕಿ, ಎಷ್ಟು ದೊಡ್ಡದೈತಲ್ಲ ನಿನ್ನ ಪತ್ತ.
ಹಾ ಯಾಕ ನನ್ನ ಪತ್ತಾನು ನಿನಗೇನ್ರ ಭಯ ಚಲೋ ಆತನು?
ಅಲ್ಲ ಲೇ ಜ ಅಲ್ಲ ಲೇ ಜಾನಕಿ, ಇದು ಎಷ್ಟು ಅಗಲ ಆಗೈತೆ ಅಂತೀನಿ.
ಹಾ ಏನು
ಇದು ಪತ್ತದ ಬಾಯಿ ಎಷ್ಟು ಅಗಲ ಆಗೈತೆ ಅಂತೀನಿ.
ಹಿಂಗ್ರ ನಿನ್ನ ಎಟ್ಟಾಗಲಾಗಿತ್ತಂದ್ರ ನಾ ಏನ್ ತಿಳ್ಕೊಬೇಕು? ನಾವ ನನ್ನ ಮೆಟ್ಲೆ ಹೊಡಿಸ್ತಾನ ಗೊತ್ತಾಯ್ತು ನನಗ. ಅದನ್ನ ಏನ್ ಕೇಳ್ತಿ ಬೇಡ. ನಮ್ಮಪ್ಪಿಲ್ಲ ಮೂಳೆ ಹಳೆ ಮೂಳೆ. ನಿನ್ನೆ ಹೊಲಕ್ ಹೋಗ್ಯಾನ್ಲೆ, ಹೊಲಕ್ ಒಬ್ಬರ ಮುಂದೆ ಚಾವಿನ ಕಳ್ಕೊಂಡನ್ಲೆ. ಮಂದಿ ಚಾವಿ ಇಸ್ಕೊಂಡು ಬಂದಾನ, ಈ ಪತ್ತದಾಗ ಹಾಕ್ಯಾನ, ಅದರ ತಿರುವಿ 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 ಇಷ್ಟ ಅಗ್ಲ ಮಾಡಿಟ್ಟ ನೋಡ್ಲೆ ಬಾಯ್ ಅನ್ನೋದು.
ಅಂತೂ ಕಂಡರ ಚವಿ ಇಟ್ಟಂಗ ಆಗೈತೇನ ನಿನ್ನ ಪತ್ತದಾಗ.
ಕಂಡುಕೊಂಡವ್ರದ್ದು ಯಾಕೆ ಗೊತ್ತಲೆ ನಮ್ಮ ಪತ್ತದಾಗ ಆ ನಮ್ಮ ಕೊಡ್ತಿದ್ರು ಸಣ್ಣಪ್ಪಿಲ್ಲ, ಅವನ್ ತಗೊಂಡು ಬಂದು ತಿರುವಿಟ್ಟಾರ್ಲಿ ಇದ್ರಾಗ.
ಅಲ್ಲಲೇ ಜನಕ್ಕೆ, ಸಾವ್ಕಾರದ ಮೊದಲ ಸಣ್ಣ ಸೇವೆ ಇರುತ್ತ,
ಹಾ
ದೊಡ್ಡ ಕಪ್ಪಿಗೆ ಅದು ಹೆಂಗ ಬರ್ತೈತಿ ಅಂತೇನೆ.
ತಡಿ, ಹೌದ್ ಬಿಡ, ಅವನ್ ಕೇಳಿದ, ಕನಕಪ್ಪನ್ ಕೇಳಿದ, ಆದ್ರ ಅವ ಇದ್ದಿಲ್ಲ. ಅದಕ್ಕ ನಾಗಪ್ಪ ಇಲ್ಲ ನಾಗಪ್ಪ, ಆ ನಾಗಪ್ಪ ದಿಸ್ಕೊಂಡ್ ಬಂದೋಡ್ಲಿ ನಮ್ಮಪ್ಪ.
ನಾಗಪ್ಪ?
ಹ್ಮ್ ಹ್ಮ್ ಅಲ್ ಬೇಡ.
ಯಾ ನಾಗಪ್ಪ? ನಸೀಬಿ ನಾಗಪ್ಪನ?
ಅಯ್ಯೋ ನಿಂದ ಎತ್ತ ನೀಗ ಹಾವು ಕುಂದ್ರು. ನಸ್ವಿ ನಾಗಪ್ಪ ಅಲ್ಲ, ಅಂಗಡಿ ನಾಗಪ್ಪ ಇಲ್ಲ, ನಮ್ಮಪ್ಪ ಅವನ್ ಇಸ್ಕೊಂಡ್ ಬಂದಿದ್ದ.
ಅಂಗಡಿ ನಾಗಪ್ಪ? ನಾನೇನಾರ ನಮ್ಕೊಂಡು ನಾಗಪ್ಪನ್ ಮಾಡಿದ್ವ, ಅವಂದರ ಹತ್ತಿತೇನ ನಿನ್ನ ಪತ್ತಕ?
ಎಲ್ ಹತ್ತಬೇಕು ಮಾಮ? ಚಾವಿ ತಗೊಂಡು ಬಂದೆ, ಚಾವಿ ತಗೊಂಡು ನನ್ನ ಪತ್ತದಾಗ ಹಾಕಿ ತಿರುಗುತ್ತಾನ ತಿರುಗುತ್ತಾನ ತಿರುಗುತ್ತಾನ. ಆ ಅದೇನ್ ಚಾವಿ ನಾವು ಪತ್ತಕ್ಕೆ ಹತ್ಲೇ ಇಲ್ಲ. ಸಾಕಾಗಿ ನಾ ತಲೆ ಕೆಟ್ಟ ಏನ್ ಮಾಡಿ ಗೊತ್ತನು? ಕಲ್ಲ ತಗೊಂಡು ಜಜ್ಜಿ ನಾ ಹಿಂಗ್ ಹಿಂಗ್ ಮಾಡಿಟ್ಟಿ ನೋಡಿ ಲಾಸ್ಟಿಗೆ ಅದನ್ನ ಇಷ್ಟಗ್ರ ಮಾಡಿ ನಾ ಅದನ್ನ.
ಹೌದಾ, ಬರಬ್ಬರಿ ಮಾಡಿ ಕಳ್ಸ್ಯಾನ ಅಂತೂ ಬರಬ್ಬರಿ ಮಾಡಿ ನನ್ನ ಹಸಿವಿನಾಗಪ್ಪ. ಸಣ್ಣ ಹನುಮಪ್ಪ ಸಾವುಕಾರದ ಎರಡು ಚೆವಿ ಒಮ್ಮಿಗೆ ಹೋಗ್ತಾವೇನಂತೀನಿ ನಿನ್ನ ಪತ್ತದಾಗ.
ಹಾ ಓ ಗಂಡ ಮಗು ಗಂಡ ಮಗು ಯಾಲೆ ಕುರ್ಸಾಲೆ, ನನ್ನ ಪತ್ತದ ಚಾವಿ ಒಂದರ ಹೋಲಿ ಎರಡರ ಹೋಲಿ ನಿಂಗ ರಿಪೇರಿ ಮಾಡಕ್ ಆಗತ್ತಿಲ್ಲ ಹೇಳ. ಇಲ್ಲತ್ತ ಅಲ್ಲೇ ನಮ್ಮ ಹನುಮನಾದಾಗ ರಾಜಪ್ಪದನಂತ ಅವನ್ ತಾಲ್ ಹೋಗಿ ನಾ ಎಲ್ಲ ಮಾಡಿಸ್ಕೊಂಡ ಬರ್ತೀನಿ, ಎಲ್ಲ ಅಂದ್ರೆ ರಿಪೇರಿ ಮಾಡ್ಸ್ಕೊಂಡ್ ಬರ್ತೀನಿ. ಸರಿ ದಾರಿ ಬಿಡು.
ನಿಂತರ ನಿಂದ್ರಲೇ ಜಾನಕಿ, ಈ ಮಗ ಅದನ್ನ ನಿಂತರ ನಿಂದ್ರಲೇ ಜಾನಕಿ,
ನಿಂತೀನಿ ನಾಳೆ.
ನಿಂತರ ನಿಂದ್ರಲೇ ಜಾನಕಿ. ನಿನ್ನ ಪತ್ತದ ಬಾಯಿ ಆಗೈತಿ, ತಗಡಿನ ಲೆಬ್ಬೆ ಪಡಕ ಅದನ್ನ ಮಾಡಕ್ ಆಗತೈತಿ ಬೆಳತನ ದನಿಕೆ.
ಯಾವ ಎಟ್ಟ ಬರಗಟ್ಟೇನ
ನನ್ನ ಕೈ ಹಿಡಿದ ಆಡಿ ಹೋಗ ಬರ ನನ್ನ ಕುಣಿಕೆ.
ಹಂಗಂತೆ ಇನ್ ತಡ ಯಾಕೆ ಮಾಡ್ತೀವಿ ನಮ್ಮ ಚಲ್ಲ ಬಿಡು ನಾವು.
ಗೊತ್ತ?
ನೀ ಬಿರ್ಸಿಗೆ ಬೀಳು, ತಿಂಡಿ ಬರ ಬೀಳ್ಬೇಕು ಹೋರಿ, ಹೆಂಗಿರ್ಬೇಕು?
ಹಾ ಬಾ ಬಾ, ಒಲೆ ಒಲೆ.
ಏನು ಯಾವ ಬಿರುಸಲ್ಲಪ್ಪ ಇವು?
ಆರ್ನತ್ತ ಕಲಿವಾಗ ಕುಣ್ಕೊಂತ ಬರತಿದ್ದಿ, ಆರ್ನತ್ತ ಕಲಿವಾಗ ಕುಣ್ಕೊಂತ ಬರತಿದ್ದಿ, ಕಣ್ಣ ಮುಂದಿನ ಕೂಸ, ಕಣ್ಣ ಮುಂದಿನ ಕೂಸ.
ಇದು ಹೊಸಾದ ಇದು
ಶೆಟ್ಟಿಗೆ ಬಂದಾಗ ಹಾರಾಡತಿತ್ತ ನಿನ್ನ ನಗಿನ ಮನಸ.
ಒಟ್ಟಿನ ಬರ ಶೆಡ್ಡನು.
ಅದಕ್ಕ ಹೊಸ ಕಡೆ ಬರೆದು ಬರ್ತಾ.
ಅಯ್ಯೋ ನನ್ನ ಹೊಸಾದ ಹೊಸಾದ.
ಶೆಟ್ಟಿಗೆ ಬಂದಾಗ ಹಾರಾಡತಿತ್ತ ನಿನ್ನ ನಗಿನ ಮನಸ. ಏ ಡೋಲಕ್ ಮಸರ ಬರಬೇಡ ಯಾವಸ. ಆರ್ನತ್ತ ಕಲಿವಾಗ ಕುಳ್ಕೊಂತ ಬರತಿದ್ದಿ, ಆರ್ನತ್ತ ಕಲಿವಾಗ ಕುಳ್ಕೊಂತ ಬರತಿದ್ದಿ, ಕಣ್ಣ ಮುಂದಿನ ಕೂಸ, ಕಣ್ಣ ಮುಂದಿನ ಕೂಸ. ಶೆಟ್ಟಿಗೆ ಬಂದಾಗ ಹಾರಾಡತಿತ್ತ ನಿನ್ನ ನಗಿನ ಮನಸ. ಶೆಟ್ಟಿಗೆ ಬಂದಾಗ ಹಾರಾಡತಿತ್ತ ನಿನ್ನ ನಗಿನ ಮನಸ. ಹೈಸ್ಕೂಲ ಕಲಿವಾಗ ಕುಣಿಗೊತ್ತ ಬರತಿದ್ದಿ, ಹೈಸ್ಕೂಲ ಕಲಿವಾಗ ಕುಣಿಗೊತ್ತ ಬರತಿದ್ದಿ, ಕಣ್ಣ ಮುಂದಿನ ಕೂಸ, ಕಣ್ಣ ಮುಂದಿನ ಕೂಸ.
ಹೌದು ಹೌದು ಮಾಮ.
ಶೆಟ್ಟಿಗೆ ಬಂದಾಗ ಹಾರಾಡತಿತ್ತ ನಿನ್ನ ನಗಿನ ಮನಸ. ಶೆಟ್ಟಿಗೆ ಬಂದಾಗ ಹಾರಾಡತಿತ್ತ ನಿನ್ನ ನಗಿನ ಮುಂದಿನ.
ಫೋನ ಹಚ್ಚಿ ಹೇಳಿದಿ ನೋಡಾಕ ಬಾ ಅಂತ ಗುಡ್ಡದ ಮಡ್ಡಿಗೆ, ಕುರಿಗಾರ ಇರ್ತಾರ ಅಂತ ಹೇಳಿದಾಗ ಹೋಗುಣಂತ ಶೆಟ್ಟಿಗೆ. ಶೆಟ್ಟಿಗೆ ಬಂದಾಗ ಗುದ್ದಾಡಿ ಹಾದಿ ಬಂದ ನನ್ನ ಗಾಡಿ, ನಿನ್ನ ಜೋಡಿ ಕೂಡಿ ಮಾತನಾಡಿದಾಗ ಸಗ್ಲತ ನನ್ನ ಲಾಡಿ. ಹರಿಯಾದ ಹೊಟ್ಟೆ ಹುಡುಗರಿಗೆಲ್ಲ ಹಿಡಿದ ನಿನ್ನ ನುಂಗ, ದಿಡಿಕ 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 ದಿಡಿ. ಹರಿಯಾದ ಹೊಟ್ಟೆ ಹುಡುಗರಿಗೆಲ್ಲ ಹಿಡಿದ ನಿನ್ನ ಗುಂಗ.
ಇಲ್ಲವೇ?
ಸಂತೂರ ಸಾಬೂನ ಜಟಲ ಸಾಬೂನ್, ಸಂತೂರ ಸಾಬೂನ ಹಚ್ಚಿ ತೊಳೆದ ಅಕ್ಕಿತ್ತು ಮುಟ್ಟುವಂಗ, ಅಕ್ಕಿತ್ತು ಮುಟ್ಟುವಂಗ.
ಹಾ,
ಜಿದ್ದಿಗೆ ಬಿದ್ದ ಕುಣಿಯ ತಾಳ ಐಶ್ವರ್ಯ ಹುಡುಗಂಗ, ಜಿದ್ದಿಗೆ ಬಿದ್ದ ಕುಣಿಯ ತಾಳ ಮುಗುಲಿ ಮುಖದಾಕಿ. ಆರತ್ತ ಕಲಿಯುವಾಗ ಕುಡ್ಕೊಂತ ಬರತೈತಿ, ಆರತ್ತ ಕಲಿಯುವಾಗ ಕುಡ್ಕೊಂತ ಬರತೈತಿ, ಕಣ್ಣ ಮುಂದಿನ ಕೂಸ, ಕಣ್ಣ ಮುಂದಿನ ಕೂಸ.
ಸಣ್ಣ ಕೂಸ್ಯಾರ
ಶೆಟ್ಟಿಗೆ ಬಂದಾಗ ಗುದ್ದಾಡಿ ಹಾಕಿ ಕಣ್ಣ ಮುಂದಿನ ಕೂಸ. ಲಾ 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 ಲಾ.
ಯಪ್ಪ.
ಒಡಿದು ನಿಮ್ಮವನು ಒಡಿದಿ ನಿಮ್ಮ ಅಪ್ಪನ ಮರ್ಯಾದೆ ಕಸಕ ಪಿಸ್ಟ್ಗುಲ್ ತಗೊಂಡು ಗುಂಡಿ ಸುಟ್ಟಂಗ್ ಮಾಡಿದಲ್ವ ನಿಮ್ಮವನು ಹೇಳ್ರ ಹುಟ್ಟಿದಕ್ಕೆ.
ಹ್ಮ್ ಏನ್ ಇನ್ನೊಂದು ಒಂಬತ್ತರ ಹುಟ್ಟಿದವನ ಈಗ ಏನಾಗಿತ್ತು ಅಂತ ಹೊಯ್ಕೊಳಕತ್ತಿ?
ಹೋಗ್ಯಾನ ಕತ್ತಿಲ್ಲೋ ನಿಮ್ಮವನು ಮರ್ಯಾದೆ ಸಂಬಂಧ ಬಾಯ್ ಬಾಯ್ ಬಡ್ಕನ ಕತ್ತಿಲೋ ನಿಮ್ಮವನು.
ಹಾ, ಎಲ್ಲ ನಿಮ್ಮಪ್ಪನ್ನ
ಇದು ಎಲ್ಲಿದವ ಬ್ಯಾಟಿ ನಾಯಿ ಇತ್ತೋತನ ಜೋಗೆ ನಾಯಿ ಹಂಗ ಜೋಲ್ ತೋರ್ಸಂತ ತಕ್ ತಕ್ ಅಂದ್ ಕುಣಿಯಕ್ ಕತ್ತಿತ್ತಲೋ ನಿಮ್ಮವನು ಹೇಳ್ರ ಹುಟ್ಟಿದಕ್ಕೆ.
ಎಲ್ಲ ನಿನ್ನ ಕಾಪಿನ ಪಡೆದ ಹುಟ್ಟಿದವನ. ಯಪ್ಪ ನಾ ಐತೆ ಎಲ್ಲತ್ತಪ್ಪ, ನಾ ಎಲ್ಲತ್ತೆ?
ಇಲ್ಲೇ ಐತಲೋ ನಿಮ್ಮವನು, ಇಲ್ಲೇ ಐತಲ್ಲ.
ಈ ನಾಯೆ
ಹ್ಞೂ ಬೇ ಇತ್ತೋತನ ಜೋಗ್ಯರ್ ನಾಯಿ ಹಂಗ ಜೋಲ್ ತೋರ್ಸಿ ಅಂತ ತಕ್ಕ ತೈ ತಕ್ಕ ತೈ ಅಂದ್ ಕುಣಿಯಕ್ ಕತ್ತಿತ್ತಲೋ ನಿಮ್ಮವನು.
ಬಿಡು, ಸತ್ತಾರ ಮತ್ ಮುಂದ್ ಕುಂದ್ರ ಎಲ್ಲಾರ ಅಂತೀನಿ ನಾನು.
ನಾನೇನು ನಾಯಿ ಅಲ್ರಿ ಜಗಪತಿ ಅವರ, ನಿಮ್ಮ ಮಗಳ ರಿಪೇರಿ ಮಾಡವ.
ಹೌದಲೇ ಕಿಸ್ಮಂಗಿ, ಏನು ಮಾಡ್ತಲೇ ನನ್ನ ಮಗಳು ರೀಪರೇಣಿ ಮೌನ.
ಓ, ಇವ್ರವ್ರ ಇವ್ರ ಕೈ ಕೊಡಬಾರ್ದು ಬಣ್ಣವ ಹೆಂಗದ ಹಿಚ್ಕುದು ಹಗ್ಗರ್ ಹಿಚ್ಕ ನೀನು.
Anata pacaye apate kekena apati.
ಅದ್ಲೇ ಮಾತು
ಕೆಟ್ಟೋ ನಿಮ್ಮ ಪೂರ ಕೆಟ್ಟಿ.
ಯಪ್ಪ ತಡಿ, ನಂದ್ರ ಮುಗಿಸ್ತೀನಿ. ನಮ್ಮ ಅಪ್ಪನ ಬಾಳ ಅವಸರ ಐತ್ ನೋಡಿ ಇವತ್ತೆ. ಚಿಗೋ ಬಂದ್ ಮುಂದ್ ಕುಂತಾಳ ಎಲ್ಲರ ನಿಂದ್ರ ಎಷ್ಟ್ ಅವಸರ ಮಾಡ್ತ ನೀನ್ ಅವನ ಬಿಡು. ಈಗ ನಾನ ಸಾಯ್ತಿದ್ ನೋಡ ಅವ್ವಾರಿ. ಯಪ್ಪ ನಂದೇನ್ ನಾನ್ ಕೈಯಾಗ ಕೊಡ್ಲಿ? ನಮ್ ಪತ್ತು ಚಾವಿ ಕಳ್ದಿತ್ತಲ್ಲ, ಹೊಸಾದ ಚಾವಿ ಮಾಡಂತ ಹೇಳಿ ಇನ್ ಕೈಯಾಗ ಕೊಟ್ಟಿದ್ದನ.
ಹೂನವ ಹೂನವ ಕೆಟ್ಟೋ ನಿಮ್ಮ ಪೂರ ಕೆಟ್ಟಿ. ಕಂಡ ಕಂಡ ಕೈಯ ಕೊಡ್ತಾರ ನೋ ನಿನ್ನ ಪತ್ತಾನ. ಚೆಕ್ ಚೆಕ್ ಚಾವೆ ಎಟ್ಟು ಬರ್ಬಟ್ಟಂಗ ಮಾಡಿ ಬಿಡ್ತಾನೋ ನಮ್ಮ ಪಕೀರಪ್ಪನ ಮಗ. ಮಾಡಿ ಸೋಯ್ ಮಗ ನೀವು
ಬರ್ಬಾರ್ದಂಗ ಮಾಡಿದ್ರಿ ಜಗಪತಿಯವರ,
ಮಾಡಿ ಬರ್ಬಟ್ಟಂಗ ಮಾಡಿ ಕೈ ಬಿಡೋ ಮಂಗ್ಯನ ಮಗ ಇವ.
ಬರ್ಬಾರ್ದಂಗ ಮಾಡಿದಿಲ್ರಿ ಜಗಪತಿಯವರ. ನಿಮ್ಮ ಮಗಳ ರಿಪೇರಿ ಮಾಡಿಕೊಂಡು ಇನ್ನೊಮ್ಮೆ ನಿನ್ನ ಮಗಳ ಪಪ್ಪಿ ಕೊಡಬಾರ್ದು ಯಾರ್ಗ ಹಂಗ ಜರು ಬಸ್ತ ರಿಪೇರಿ ಮಾಡ್ಕೊಂಡು ಬರ್ತೀನಿ.
ನಾನು ಹೋಗೈತಿತ್ತು.
ನಿಂತರಿನಿಂದ ಲೇ ಹುಡುಗ, ಇಪ್ಪತ್ತು ರೂಪಾಯಿ ಅಡ್ವಾನ್ಸರ್ ಕೊಟ್ರೆ ಕೊಡ್ತೇನೆ ಲೇ ಮಗನ.
ಕೊಡ ಕೊಡ ಕೊಡ. ಬಾಯಾಗ ಚೂರು ಕೊಡತ್ತಂದು ಎಲ್ಲಿ ಇಲ್ಲ ಇವು ಇವ್ರು ಕಾಲ್ನಾಗಿದ್ರೆ ಒಬ್ರು ಇವ್ರು.
ಇಲ್ಲ, ಬ್ಯಾವ್ರ ಬಂದಿತ್ತಲ್ಲ ಸ್ವಲ್ಪ, ಬ್ಯಾವ್ರ ಬಂದಿತ್ತಲ್ಲ ಸ್ವಲ್ಪ ನೀರು ಹಾಕಿ ತಣ್ಣಗೆ ಮಾಡ್ಬೇಕಂತ ಮಾಡಿದ್ನಿ.
ಇದು
ಆ ಒಟ್ಟು ಹಾಕಿ ತಿಕ್ಕಿ ಬಣ್ಣ ಹೋಗಿಸ್ತಿದ್ ನಾವ್ ನಂದು.
ಯವ್ವ, ಇದು ಎಲ್ಲಿದವ ತಿರ್ಕುರ್ ನಾಯಿ ಕೂಳ್ ಕಾಲರಂಗ ಬಾಯ್ ಬಾಯ್ ಬಡ್ಕನ ಕತ್ತೈತಲ್ಲೋ ಯವ್ವದೇ.
ನನಗೇನು ನನಗೇನು ಅಡ್ವಾನ್ಸ್ ಕೊಡೋದು ಬ್ಯಾಡ್ರಿ, ನಿಮ್ದು ಸುದ್ದಾಗಿಂದ ಕೊಡಂತ್ರಿ ಅಂತ.
ಯವ್ವ, ಇದು ಎಲ್ಲಿದವ ತಿರ್ಕು ನಾಯಿ ಕೂಳ್ ಕಾಲರಂಗ ಬಾಯ್ ಬಾಯ್ ಬಡ್ಕನ ಕತ್ತೈತಲ್ಲೋ ನೀ ಮೌನ.
ಹಾ,
ತಡಿ ಆತ್ ತಡ್ರಿ ಒಮ್ಮೆ. ನೀ ಏನ ತಮ್ಮ, ನೀ ಏನ್ ರಿಪೇರಿ ಮಾಡೋಲೇ ತಮ್ಮ?
ಕೊಡರಿ ಕೊಡ, ಪ್ಲಾಸ್ಟಿಕ್ಕಿನ ಕೊಡರಿ, ಇವು
ಇನ್ನ ಬೆಳಕನ ಚೂರು ಚೀರು
ಕೊಡರಿ ಕೊಡ, ಪ್ಲಾಸ್ಟಿಕ್ಕಿನ ಕೊಡ. ತಳ ಸೌದ್ ಬಸಿ ಹೊಂಟೈತಲ್ಲ, ತಳ ಸೌದ್ ಬಸಿ ಹೊಂಟೈತಲ್ಲ, ಅದನ್ನು ಸ್ವಲ್ಪ ಕಾಸಿ ಈ ನನ್ನ ಸುಲೇಷನ್ ಒತ್ತಿ ಬಂದು ಬಸ್ತು ಸೋರ್ಲಾರ ಮಾಡಿಕೊಡ್ತೇನೆ ರೀ.
ಹೌದನೋ ತಮ್ಮ, ನೀ ಏನು ಫಸ್ಟು ಕೊಡಟಮ್ಮ ಅಲ್ಲೇ ಹುಡುಗ, ನೀ ಏನು ಫಸ್ಟು ಕೊಡ್ತಂಬರ್ತೀಯ? ತಂಬರ್ ಕೊಡೋರು ಮಾಡ್ತೀಯ ಲೇ ಹುಡುಗ.
ಒನಿ ಇಲ್ಲದ ಪಿನ್ನಿ ಇಲ್ಲದೆ ನಾ ಮೊನಲಿಸ ಅಂತ ನೋಡು.
ಹೇಳೇನಲ್ಲ ಒಮ್ಮೆ.
ತಾಂಬ ತಾಮ್ರ ಕೊಡ ರೀ. ಎಷ್ಟು ವರ್ಷದ್ರಿ?
ಒಂದು ನಲವತ್ತೈದು ವರ್ಷದ ಇರ್ಬೇಕು ಕೊಡು ತಮ್ಮ.
ಹಾ, ನಲ್ವತ್ತೈದು ವರ್ಷದ ರೀ.
ನಲ್ವತ್
ಏ ನಾವ್ ಮಾಡಂಗಿಲ್ಲ ಬಿಡ್ರಿ, ನಮ್ಮ ಅಪ್ಪ ಮಾಡ್ತಾನ.
ಯಾಕ ನೀ ಯಾಕದ ಮಾಡಂಗಿಲ್ಲ? ನಿಮ್ಮಪ್ಪ ಯಾಕೆ ಮಾಡ್ತಾನ, ನೀ ಯಾಕೆ ಮಾಡಂಗಿಲ್ಲ ಹೇಳಿ ನೋಡೋಣ.
ಹಳೆ ಹಳೆ ಕೊಡ ಮಾಡೋದು ನೀ ಬೇಕಲ್ಲಿ ಮಗ್ಗ.
ನೀಗೋ ಪ್ರಶ್ನೆ ಅಲ್ರಿ ಜಗಪತಿ ಅವ್ರ.
ಬೇಡ, ಮಾನಸಿಕ ಆಕೈತಿ.
ನೂರು ವರ್ಷದ ಹಿಂದಲ್ ಕೊಡ ಮಾಡಿದ ಮಗ ಅದೀನಿ ಅಂದ್ರ ನಮ್ಮ ಅಪ್ಪ ಏನ ನಮ್ಮ ಅಪ್ಪ ಏನ್ ಹೇಳ್ಯಾನ ಅಂದ್ರ, ನಾ ತಾಂಬರ್ ಕೊಡ ರಿಪೇರಿ ಮಾಡ್ತೀನಿ, ನೀ ಪ್ಲಾಸ್ಟಿಕ್ ಕೊಡ ರಿಪೇರಿ ಮಾಡಂತ.
ಆತ್ ಬಿಡ, ಒಂದ್ ಕೆಲಸ ಮಾಡ. ನಮ್ದೊಂದು ಕೊಡ ತಳ ಒಳದೈತ್ಲೆ, ಒಡದ ಕಾಟ ಬಾಳ ಅಂದ್ರ ಬಾಳ ಬಸಿ ಸೊರಕತ್ತೈತಿ. ಅದನ್ನ ರಿಪೇರಿ ಮಾಡ್ಕೊಡು ಮಮ್ಮ.
ಯಾರು ಬೇಡ ಅಂತಾರ ನನ್ನ ಚಿನ್ನ, ಈ ಸದ್ಯ ಕೊಟ್ಬಿಡು, ಪಟ ಪಟ ಮಾಡ್ಬಿಡ್ತೀನಿ.
ಹ್ಮ್ ಹ್ಮ್ ಮಾಡಾಕ್ ರೆಡಿನ ಅದ ನಾವ ರಿಪೇರಿನ.
ಹೌದಲೇ ರೋಡೆ ಪೇರ, ಒಂದ್ ಸ್ವಲ್ಪ ಸೈಡ್ ಬಿಡ್ರಿ ಈ ಮಗ. ಈಗ ದೇವ್ರ ಸಂಕ್ರಾಂತ ನಿಮ್ಮ ಹಂಗ್ಯನ್ ಮಗ. ಯವ್ವ ಮಗಳ, ಈ ಮಗನ ಕೈಯ ಕೊಟ್ರ ನಮ್ಮ ಕೊಡ ಒಂಬತ್ತು ತಿಂಗಳು ತನ ಸೋರ್ಲ ಮಾಡಿ ಕೈ ಬಿಡೋ ಮಗ ಇವ.
ಹ್ಮ್
ಹಿರಿಯರ ಹಿರಿಯರ ಮತ್ತ ನನ್ನ ಬಗ್ಗೆ ಏನಾರ ತಪ್ಪು ತಿಳ್ಕೊಂಡ್ರೇನ ಮತ್ತ ಹಂಗ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಸಮಾಧಾನ.
ಈ ನಮ್ಮ ಸಂಕ್ಲಾಪುರಾಗ ಐತಲ್ಲ, ಬರೇ ಐದು ರೂಪಾಯಿದಾಗ ಬಂದೋಬಸ್ತು ಮಾಡ್ಕೊಡ್ತೀನಿ. ಕಪ್ಲವತ್ತಿ ಐತೆ ನಿಂದು ಮಾಡ್ಸೇನದ ಸಣ್ಣ ಮಕ್ಕಳತ್ತಿ ಮತ್ತೆ ಐತೆ ನೋಡಿ, ಯಾರ್ದಾರ ಅದವನು ತೊಂಬ ಇನ್ನೊಂದು ತಸ್ಕೀರೆ ಕರ್ಕೊಂಬ ಮಾಡ್ತೀನಿ.
ಏನು ಬರೀ ಐದು ರೂಪಾಯ? It's really oh my God, I can't believe this. ಯಪ್ಪ, ಬರೀ ಐದು ರೂಪಾಯಿದಾಗ ರಿಪೇರಿ ಬಂದ್ ಮಾಡ್ಕೊಡ್ತಾರಂತ. ನಮ್ ಕೊಡ ಕೊಡುನಿಪ್ಪ ಶಾನಿಯಪ್ಪ, ನಮ್ ಕೊಡ ಕೊಡುನಿಪ್ಪ, ಕೊಡೋಣ ಯಪ್ಪ, ಕೊಡೋಣ ಕೊಡೋಣ.
ಏ ನೀ ಮೌನ ನಿಂದುರಾಮಿ ನೀ ಮೌನ.
ಯಾಕ
ಈ ಮಗನ ಕೈಯ ನಮ್ಮ ಕೊಡ ಕೊಟ್ರ ಒಂಬತ್ತು ತಿಂಗಳು ತನಕ ಸೋರ್ಲರಂಗ ಮಾಡಿ ಕೈ ಬಿಡೋ ಮಗ ಇವ.
ನಿಂದೇಡಾತ್ ಮಾಡ.
ಮತ್ ಬಿಟ್ರೆ ಕೊಟ್ಟು ಬಿಡ್ತಾನ ನಾನು ಒಂಬತ್ತು ತಿಂಗಳದಾಗ ಕೈಯಾಗ.
ಏ ತಮ್ಮ ನೀನು, ಏ ತರಿ, ಏ ತಮ್ಮ, ನಿನ್ನ ಮ್ಯಾಗ ನಾ ವಿಶ್ವಾಸ ಇಟ್ಟು ಹೇಳ್ತೀನಿ, ಇಕ್ಕಟ್ಟ ನನ್ನ ಮನೆ ಕಡೆ ಬಂದು ಅದನ್ನು ಕೊಡ ಮಾಡಿ ಕೊಟ್ಟು ಬಿಡು ತಮ್ಮ.
ಆ ಹಿಂಗ ವಿಶ್ವಾಸ ಇರ್ಬೇಕ್ರಿ ಜಗಪತಿ ಅವರ. ಮತ್ತ ನಿಮ್ಮ ಅಡ್ಡ ಹೆಸರು ಏನಂತಾರೆ?
ಲೇ ಮಗನ, ನನ್ನ ಅಡ್ಡ ಹೆಸರು ಅಷ್ಟ ಲೇ, ಇಡೀ ನನ್ನ ಕಾಂದನ ಹೇಳ್ತೀನಿ ಕೇಳು. ಈ ತಾಲೂಕಿನ M L A P A,
ಅದು ನಮ್ಮ ಅಪ್ಪನ, ಅದು ನಮ್ಮ ಅಪ್ಪನ.
ಈ ತಾಲೂಕಿನ M L A P A ಜಗನಾಯಕೋ ಜಗಪಟ್ಟಿ ಅಟ್ಟೆ ಅಂದ್ರೆ ಸಾಕು.
ಹಾ ಹೌದು ಹುಲಿಯ, ಹೌದು.
ಬೆಂಕಿ ನಮ್ಮಪ್ಪ.
ಜಗನಾಯಕ ಜಗಪಟ್ಟಿ ಅಟ್ಟಿ ಅಂದ್ರ ಸಾಕು.
ಅಲ್ಲ ಅಲ್ಲ, ನಿಮ್ಮ ಅಪ್ಪನ್ ಬರ್ಬಾರ್ದೇನು ಮುಗ್ಲು ಮಾಡ್ಬೇಕಂತ ಮಾಡಿ ಏನ?
ನಮ್ಮ ರಾಮಲಿಂಗಪ್ಪ ಹೋದನಲ್ಲ,
ಸುಮ್ರ
ನಮ್ಮ ಮಾವ ನಾಳೆ ನೀನ್ ಕೊಡ್ಬೇಕಂತ ಮಾಡಿ ಹಿಂಗ್ ಮಾಡಿದ್ರೆ ಹೆಂಗ?
ನಡಿ ಒಮ್ಮೆ. ನಮ್ಮ ರಾಮಲಿಂಗಪ್ಪ ಹೋದನಲ್ಲ, ಅವ ಮಸೂತಿ ಕಟ್ಟಿ ಐತಲ್ಲ ನನ್ನ ಗಿರ್ನಿ ಮನಿ, ನಿನ್ನ ಕೈ ಹಿಡ್ಕೊಂಡು ತೋರ್ತಲೇ ನಮ್ಮ ಗಿರ್ನಿ ಮನಿನ.
ಹುಲಿ ಮಾರ್ಸಕತ್ತ ಸುಮ್ರ.
ಸಾಕ್ ಬಿಡ್ರಿ, ಇಷ್ಟ ಹೇಳಿದ್ರಲ್ಲ. ಮಸೂತಿ ಕಟ್ಟಿ ಯಾಕ? ಚಾದ ಅಂಗಡಿ ತಿಪ್ಪನ್ ಮಾವನ ಅಂಗಡಿ ಕೇಳ್ಕಂತ ಬರ್ತೀನಿ.
ನೀ ಏನಂತ ಕೇಳ್ಕೊತೆ ಬರ್ತಿ ಹೇಳ ನೋಡೋಣ. ಏನಂತ ಕೇಳ್ಕೊತ ಬರ್ತಿ ಹೇಳ ನೋಡೋಣ.
ಯಾವಸ್ ಯಾವಸ್ ಮತ್ತೆ
ಏಯ್
ನೀ ಏನಂತ ಅಡ್ರೆಸ್ ಕೇಳ್ಕೊಂಡ್ ಬರ್ತಿ ಮೊದಲು ಅದನ್ನ ಹೇಳ. ಯಾಬಸ್ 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 ಯಾಬಸ್.
ಅದ ರೀ ಜಗಪತಿ ಮಗಳ ಜಾನಕಿ ಹಟ್ಟಿ.
ಲೇ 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 ಕರ್ಗಿಡಿ.
ಲೇ ಮಂಗ್ಯನ ಮಗನ, ಏನಿದೆ ಅಂದಿದ್ದು ನೀ ಮಾಡ್ಲಿಲ್ಲ ಅದನ್ನ?
ಅದ ರೀ ಜಗಪತಿ ಮಗಳ ಜಾನಕಿ ಹಟ್ಟಿ.
ಏ
ಮುಚ್ಚ ಮುಚ್ಚಲೇ ಬಾ ಬದ್ಮಾಶನ್ ಮಗನ. ಒಂದು ವಾ ತೆಗಿ
ಇಲ್ಲಿ ನನ್ನ ಒದ್ದು ಬಿಡು, ಮುಟ್ಟಿ ಹೋಗುತ್ತ.
ಮತ್ತು ನಮ್ಮ
ಲೇ ಮಗನ, ಒಂದು ಓದಿಲ್ಲ ಅಂದ್ರ ಮುಕ್ಕಳ ನನ್ನ ಮಣ್ಣು ಮೂರೆಂಚು ಜಿದ್ದಿತ್ತು.
ಹ್ಮ್
ನನ್ನ ಮಗಳ ಹೆಸರು ಅದ್ರಾಗ ಯಾಕೆ ಸೇರ್ತಲೇ ಮಗನ?
ಆನಿ ಮಾಡ
ಬ್ಯಾಡ್ರ, ಅದೇನ್ ನಿಮ್ಮ ಮಗಳು ಜಾನಕಿ ಹಟ್ಟಿ ಐತಲ್ಲ,
ಯಾವ ಊರ ಕರ್ಗೆಡಿಲೇ ನನ್ನ ಬಾಯ ಬಗನಿ ಊಟ ತುರ್ಕೆ ಯಾವ ಮುಷನ್ ಮರ್ರಿ ಅವನ ಅದ್ರಾಗ ಯಾಕೆ ನನ್ನ ಹೆಸರು ಸರ ಸೇರಿಸ್ತಿ?
ಮತ್ ನಿಮ್ಮ ಅಪ್ಪನ ಅಂದಲ್ಲ
ಹೋಗೋ ನಿಮ್ಮವನು, ಹೋಗೋ ನಿಮ್ಮವನು.
ಹೋಗ್ಗಾನಿನ ಅಲ್ರಿ. ಮತ್ ನಿಮ್ಮ ಹೆಸರು ನಿಮ್ಮ ಅಡ್ಡ ಹೆಸರು ಹೌದಲ್ಲ ಅದ ಕೇಳಿದ್ರೆ ಹಿಂಗ್ಯಾಕೆ ಸಿಟ್ಟಿ ಬರ್ತೀರಿ ಅಂತ.
ಲೇ ಮಂಗ್ಯನ ಮಗನ, ಲೇ ಮಂಗ್ಯನ ಮಗನ, ಲೇ ಮಂಗ್ಯನ ಮಗನ, ನನ್ನ ಮಗಳ ಹೆಸರು ಅಂದ ಮ್ಯಾಗ ಜಗಪಟ್ಟಿ ಅಟ್ಟೆ ಅಂದ್ರ ಅಷ್ಟೇ ಸಾಕು. ಯವ್ವ ಆ ಮಗಳ, ಈ ಮಗನ ಕೈ ನಮ್ಗೆ ಕೊಡ ಕೊಡೋದು ಬೇಡ, ಇದನ್ನು ಕೊಡ ಮಾಡ್ಸ್ಕೊಂಡು ದೊಡ್ಡ ಮನೆ ಕಡೆ ಬಾ, ನಾನು ನಮ್ಮ ಎಮ್ ಎಲ್ ಸಾಹೇಬ್ರ ಮನೆಗೆ ಹೋಗಿ ಬರ್ತೀನಿ.
ಹಾ ಹಾ
ಬರ್ಲಿ ಅಯ್ಯೋ ಆಗರ.
ಆತಾಳಪ್ಪ, ಹೋಗ್ ಬರ್ತೀಯ ಮನೆಗೆ?
ಹಾಂ ಟಾಟಾ ಅಲ್ಲೇ ಮಗಳು.
ಟಾಟಾ. ಏನು ಯಪ್ಪ ಏನಂದೆ?
ತೆಗೆದು ತೋರಿಸ್ಲೇನ ಮತ್ತೆ?
ಯಾಕ ಬಾಯ ಮನ್ಕ ತುರ್ಕ್ಲನ್ ಮತ್ತೆ? ಮಾಮ ಇವತ್ತು ಜಲ್ದಿ ನಮ್ಮ ಮನೆಗೆ ಬಂದು
ಆ ಹ್ಮ್
ಭಾಳ ಶಾನ್ಯಾಕಾಗಿ ಬಿಡು.
ನಮ್ಮ ಮನೆಗೆ ಬಂದು ನನ್ನ ಕೊಡ ರಿಪೇರಿ ಮಾಡ್ಕೊಟ್ಟು ಹೋಗ್ ಮಾಮ.
ಹಾ
ಊಟ ಮಾಡಿ ಇಲ್ಲ?
ನೀವು ಮಾಡಿ ಇಲ್ಲ ಬ ಬಂಗಾರಿ.
ನಿಂದ್ರ ಜಾನಕಿ ಮಾಡ್ಸ್ಕೊಳಕ್ಕ ಎಷ್ಟು ರೂಪಾಯಿ ಅಲ್ಲ,
ಹಾ ಏನಂದೆ?
ಮಾಡ್ಸ್ಕೊಳಕ್ ಎಷ್ಟು ರೂಪಾಯಿ ಅಲ್ಲ ಅಂದೆ.
ಏನ್ ಮಾಡಿಸ್ಕೊಳಕ?
ಬಿರಿಯಾನಿ ಬಿರಿಯಾನಿ ಮಾಡಿಸ್ಬೇಕಂತಾನೆ, ಮಟನ್ ಬಿರಿಯಾನಿ.
ಮಟನ್ ಅಲ್ಲಪ್ಪ, ನಿಮ್ಮ ಮಟನ್ನು ಬೇಡ, ನೀನ್ ಹತ್ರ ನಾ ಮಾಡಿಸ್ಕೊಳ್ಳೋದು ಬೇಡ, ಅದ ರಿಪೇರಿನ ನಿಮ್ ಸವಾಸನ ಬೇಡ.
ಹ್ಞೂ
ನೀವು ಚಂದಂಗ ಮಾತಾಡ, ಮತ್ ನಿನ್ ನಿನ್ ಮತ್ ನಿನ್ ನಿನ್ನ ಮತ್ ನೋಡಿನ
ಚಂದ ಕೊಟ್ರ ಅಂದ್ರೆ ಮತ್ತೆ ಹೇಳಿ ನಿಮ್ಮ ಅಪ್ಪಗೆ ಒಂಬತ್ತು ತಿಂಗಳದಾಗ ನಾನು ಚಂದಾಗ ಮಾಡಿಕೊಟ್ತೀನಿ.
ಏನ್ ಮಾಡ್ತಿ ಬಾಲ್ ಮೈಕಿ ಬಾ, ಏನ್ ಮಾಡ್ತಿ?
ಕೈ ಬಿಡಲಿ ಜಾನಕಿ ನನ್ನ ಕಿವಿ, ನಿಮ್ಮ ಅಡ್ರೆಸ್ ಹುಡುಕಾಡಿ ಬರ್ದಾರ ನಮ್ಮ ಬಿಬಿ ಪೊಲೀಸ್ ಕವಿ.
ಹಾ. ಹ್ಮ್.
ಸೂರ್ಯ ಮುಳುಗಿ ರವಿ ಕಾಣ ಹೊತ್ತಾಯ್ತು, ಆಡಿ ಹೋಗಬಾರೆ ನನ್ನ ಪ್ರೇಮದ ಗಿನಿ.
ಯಾಕ ಹಸು ಆತನ? ಯವ್ವ ಸೀತಮ್ಮ, ನಿಮ್ ಕೂಸು ಹಾಳಾಕತ್ತೈತಿ, ಹಾಲು ಕುದಿಸಿಡ ಅದಕ್ಕ, ಅದ್ರಾಗ ಹಾಲು ಹಾಕಾಕ. ಚಾಲ ಮಾಡ.